Hello friends, welcome back to the channel Krupa Malnad. ನಾನು ಕೃಪಾ. ಗುಡ್ ಮಾರ್ನಿಂಗ್ ಎಲ್ಲರಿಗೂ. ಇವತ್ತು ಸಿ ಚಿನ್ನಿ ಮತ್ತು ನಾನು ಸ್ವಲ್ಪ ಶಿವಮೊಗ್ಗ ಹೋಗೋಣ ಅಂತ ಹೇಳಿ ಹೊರಟಿದ್ದೀವಿ. ನಾನು ಈ ವಿಡಿಯೋನ ಸ್ವಲ್ಪ ಬೇಗ ಹಾಕ್ತಾಯಿದ್ದೀನಿ. ಇದಾದ ನಂತರ ನನ್ನ ಹಳೆ ವಿಡಿಯೋಗಳು ಮತ್ತೆ ಬರುತ್ತೆ. ಯಾಕೋ ಈ ವಿಡಿಯೋನ ನನಗೆ ಸ್ವಲ್ಪ ಬೇಗ ಹಾಕೋಣ ಅಂತ ಅನ್ನಿಸ್ತು, ಅದಕ್ಕೇ ಈ ವಿಡಿಯೋನ ಸ್ವಲ್ಪ ಬೇಗ ಹಾಕ್ತಾಯಿದ್ದೀನಿ. ಇನ್ನು ಉಳಿದಿರೋ ವಿಡಿಯೋಗಳು ಕೂಡ ಇದ್ದಾವೆ, ಅದನ್ನು ಆಮೇಲೆ ಹಾಕೋಣ ಅಂತ ಹೇಳಿ. ಹಾಲು ತರೋದಕ್ಕೆ ಹೇಳಿದ್ದೆ ನಮ್ಮ ಮನೆಯವರಿಗೆ. ಯಾಕಂದರೆ ನಾನು ಹೆಪ್ಪಿಗೆ ಹಾಲು ಮೊಸರು ಇರಲಿಲ್ಲ, ಹಾಗಾಗಿ ನಾನು ಹೋಗೋದ್ರೊಳಗೇ ಮೊಸರನ್ನ ಹೆಪ್ಪಾಕಿ ಹೋದರೆ ಸರಿಯಾಗುತ್ತೆ ಅಂತ ಹೇಳಿ ನಾನು ಹಾಲನ್ನು ತರೋದಕ್ಕೆ ಹೇಳಿದ್ದೆ. ಹಾಗಾಗಿ ಎರಡಕ್ಕೂ ಹಾಲನ್ನು ತೊಗೊಂಡು ಬಂದರು ನಮ್ಮ ಮನೆಯವರು. ನಾನು ನೆಲ ಎಲ್ಲ ಒರೆಸಿ ಎಲ್ಲ ರೆಡಿ ಮಾಡಿದ್ದೆ. ಚಿನ್ನಿ ಹೇಳೋದ್ರೊಳಗೇ ನಂದು ಎಲ್ಲ ಕೆಲಸ ಆಗಿತ್ತು.
ಇವತ್ತು ತಿಂಡಿ ಬಂದು ನಾವು ಉಪ್ಪಿಟ್ಟನ್ನ ಮಾಡ್ತಾಯಿದ್ದೀನಿ. ನಾನು ಹೋಗೋದು ಕಾಯಂ ಇರಲಿಲ್ಲ, ಹಾಗಾಗಿ ನಾನು ಹಿಂದಿನ ದಿನ ಯಾವುದೇ ರೀತಿಯಾಗಿರೋ ಅಂದರೆ ದೋಸೆ ನೆನೆಸೋದು ಆ ಥರ ಏನೂ ಮಾಡಿರಲಿಲ್ಲ. ಮತ್ತು ಬೆಳಗ್ಗೆ ಎದ್ದಳು ಉಪ್ಪಿಟ್ಟನ್ನೇ ಮಾಡಿಬಿಡೋಣ ಅಂತ ಹೇಳಿ ಚಿನ್ನಿಗೆ ಅದೇ ಅಂದೆ, ನೀನು ತರಕಾರಿ ಒಂದು ಹೆಚ್ಚಿಕೊಡು ಅಂದೆ. ನಾನು ಅವಳು ಮಾಡೋಂಥ ಕೆಲಸಗಳನ್ನೆಲ್ಲ ನಾನು ಆಲ್ರೆಡಿ ಅವಳು ಹೇಳೋದ್ರೊಳಗೇ ಎಲ್ಲ ಮುಗಿಸ್ಕೊಂಡು ಬಿಟ್ಟಿದ್ದೆ. ನಮ್ಮ ಮನೆಯವ್ರು ಹೇಳಿದರು ಆದಷ್ಟು ಬೇಗ ಹೋಗಿ ಆದಷ್ಟು ಬೇಗ ವಾಪಸ್ ಮನೆಗೆ ಬನ್ನಿ ಅಂತ. ಗೊತ್ತಲ್ವ, ಶಿವಮೊಗ್ಗ ಹೋದರೆ ಹೋಗೋಕ್ಕೆ ನಮಗೆ ಒಂದೊಂದೂವರೆ ಗಂಟೆ ಬೇಕಾಗುತ್ತೆ ಬಸ್ಸಿಗೆ ಹೋಗೋದ್ರಿಂದ. ಆಮೇಲೆ ವಾಪಸ್ಸು ಬರೋಕ್ಕೂ ಕೂಡ ಸುಮಾರು ಲೇಟ್ ಆಗುತ್ತೆ. ನಾವು ವಾಪಸ್ ಬಂದಾಗ ಹತ್ತತ್ರ ಏಳು ಏಳು ಕಾಲೇನೋ ಆಗಿತ್ತು. ಕರಿಬೇವಿನ ಸೊಪ್ಪು ಖಾಲಿ ಆಗಿತ್ತು. ಹಾಗಾಗಿ ಚಿನ್ನಿಗೆ ನಮ್ಮ ಗಿಡದ್ದೇ ಕೊಯ್ಕೊಂಬ ಅಂತ ಕಳಿಸಿದ್ದೆ. ಅವಳು ಕೊಯ್ತಾ ಇದ್ದಾಳೆ. ನನಗೆ ಒಂದು ಸಲ ಕಿಟಕೀಲಿ ಹೋಗಿ ಬಂದು ಆಗಿದ್ದು ನೋಡಿ ಯಾರಿರ್ಬೋದು ಅಂತ ನನಗೆ ಒಂಥರ ಅನ್ನಿಸ್ತು. ಅಂದರೆ ವೀಡಿಯೋ ಎಡಿಟ್ ಮಾಡಬೇಕಿದ್ರೆ ಆಮೇಲೆ ಗೊತ್ತಾಯಿತು ಕರಿಬೇವನ್ನ ತರೋದಕ್ಕೆ ಹೇಳಿದ್ದೆ ಚಿನ್ನಿ. ಹಾಗಾಗಿ ಅಲ್ಲಿಗೆ ಹೋಗಿದ್ಲು ಅವಳು. ಹಾಗೆಯೇ ಸ್ವಲ್ಪ ಅವರೆಕಾಳು ಕೂಡ ಇತ್ತು, ಅದನ್ನು ಹಾಕಿಬಿಟ್ಟು ಅವರೆಕಾಳು ಉಪ್ಪಿಟ್ಟನ್ನೇ ಮಾಡ್ತಾಯಿದ್ದೀನಿ. ಇನ್ನೇನು ಸ್ನಾನಕ್ಕೆ ಹೋಗೋದಕ್ಕಿಂತ ಮುಂಚೆ ನಾನು ಉಪ್ಪಿಟ್ಟನ್ನು ಮಾಡಿಟ್ಟು ಹೋದರೆ ಬರೋಷ್ಟೊತ್ತಿಗೆ ಒಗ್ಗಿ ಸರಿಯಾಗುತ್ತೆ. ಹಾಗೆ ನಮ್ಮನೆಯವರು ಕೂಡ ಫೋನ್ ಮಾಡಿದ್ರು, ನಾನು ಬರ್ತಾ ಇದ್ದೀನಿ ಅಂತ. ಚಿನ್ನಿನ ಅದಕ್ಕೆ ನಾನೇನು ಮಾಡಿದೆ, ನೀನು ಫಸ್ಟು ಸ್ನಾನ ಮಾಡಿ ನೀನು ರೆಡಿ ಆಗಿಬಿಡು, ಅವಳು ತುಂಬ ಲೇಟ್ ಆಗುತ್ತೆ ರೆಡಿ ಆಗೋದು ಹಾಗೆ ಅಂತ ಹೇಳಿದೆ ನಾನು. ಹಾಗಾಗಿ ಅವಳು ನನಗಿಂತ ಮುಂಚೆನೇ ಸ್ನಾನ ಎಲ್ಲ ಮುಗಿಸಿ ಆಲ್ರೆಡಿ ರೆಡಿ ಆಗಿದ್ಲು. ತರಕಾರಿ ಕೂಡ ಅವಳೇ ಹೆಚ್ಚಿ ಕೊಟ್ಟಳು. ನಾನು ಕೂಡ ಉಪ್ಪಿಟ್ಟನ್ನ ಮಾಡ್ದವಳೇ ಹೋಗಿ ಸ್ನಾನ ಮಾಡ್ಕೊಂಡು ಬಂದೆ. ಅಷ್ಟೊತ್ತಿಗೆ ನಮ್ಮ ಮನೆಯವರು ಕೂಡ ಬಂದಿದ್ದರು. ತಿಂಡಿ ತಿಂದು ಹಾಗೆ ಮತ್ತೆ ನಾನು ರೆಡಿಯಾಗಿ ಹಾಗೆ ಹೋದ್ವಿ. ಉಪ್ಪಿಟ್ಟು ತುಂಬ ಚೆನ್ನಾಗಾಗಿತ್ತು, ನಮ್ಮ ಮನೆಯವ್ರಿಗೆ ಇಷ್ಟ ಆಯಿತು. ಅವ್ರು ಉಪ್ಪಿಟ್ಟಂದರೆ ಮೂಗು ಮುರಿತಾರೆ, ಆದರೆ ಈ ಥರ ಕಾಳುಗಳು ಹಾಕಿ ಮಾಡಿದ್ರೆ ಅವ್ರಿಗೆ ಇಷ್ಟ ಆಗುತ್ತೆ. ನಮ್ಮ ಮನೆಯವರಿಗೆ ತುಂಬ ಇಷ್ಟ ಫೇ ಇದು ಅವರೆಕಾಳು ಅಂದರೆ. ಈ ಸಲ ಯಾಕೋ ಗೊತ್ತಿಲ್ಲ, ಎಲ್ಲ ಟೈಮಲ್ಲೂ ಅವರೆಕಾಳು ಸಿಗ್ತಾ ಇದೆ. ಅದೇ ಹೆಚ್ಚಾಗಿ ನವಂಬರಲ್ಲಿ ಟೈಮಲ್ಲಿ ಸಿಗುತ್ತೆ. ಆದರೆ ಈ ವರ್ಷ ಈಗೇನು ಆಲ್ರೆಡಿ ನಾವು ಎರಡು ಸಲ ಆಯಿತು ತಿಂತ. ನನಗೆ ಅವರೆಕಾಳು ಉಪ್ಪಿಟ್ಟು ತುಂಬಾ ಇಷ್ಟ. ಮತ್ತು ಅದು ಪಲ್ಯ ಮಾಡ್ತೀವಲ್ವ ಖಾರಬೇಳೆ, ಅದು ಕೂಡ ಇಷ್ಟ ಆಗುತ್ತೆ. ಈ ಬಿಸಿ ಬಿಸಿ ಉಪ್ಪಿಟ್ಟಿನ ಮೇಲೆ ಸ್ವಲ್ಪ ತುಪ್ಪ ಹಾಕ್ಕೊಂಡು ತಿಂತಾಯಿದ್ರೆ ಸಖತ್ತಾಗಿರುತ್ತೆ. ನಾನು ಉಪ್ಪಿಟ್ಟು ಮಾಡಬೇಕಿದ್ರೂ ಕೂಡ ಚೂರು ತುಪ್ಪ ಹಾಕಿದ್ದೆ.
ಹಾಂ, ಕಾರು ಹೊರಗೆ ಇದೆಯಾ, ಡಸ್ಟ್ಬಿನ್ ತೊಳೆದು ಹೊರಗೆ ಇಟ್ಟಿದ್ದೀನಿ. ಬೇಗ ಹೋಗೋಣ. ಹಾಂ, ಎಲ್ಲಿಗೆ ಹೋಗೋಣ ಅಂತ, ಶಿವಮೊಗ್ಗ ಹೋಗೋಣ ಅಂತ. ಬೇಗ ಸಿಮ್ಮಂಗೆ ಊಟನೂ ಹಾಕಿಲ್ಲ, ನೈನ್ ಥರ್ಟಿ ಆಗಿದೆ. ಬೇಗ ಹೋಗಿ ಬೇಗ ಬರೋಣ ಅಂತ ನಾನು ಚಿನ್ನಿ ಚಿನ್ನಿಗೆ ಒಂಚೂರು ಕೆಲಸ ಇದೆ. ನನ್ನದೇ ಮುಖ್ಯವಾಗಿರೋ ಕೆಲಸ ಏನಪ್ಪ ಅಂದರೆ, ನಾನು ನನ್ನ ಮಗ ಹೋಗಿ ಅವತ್ತು ಬ್ಲೌಸ್ ಕೊಟ್ಟು ಬಂದಿದ್ವಲ್ಲ ಮೂರು ತಿಂಗಳ ಹಿಂದೆ, ಅದನ್ನು ಇವತ್ತು ಇಸ್ಕೊಬರಕ್ಕೆ ಹೋಗಬೇಕು. ಅದರಲ್ಲೂ ಒಂದು ಬ್ಲೌಸ್ ಆಗಿದೆಯಂತೆ, ಅದು ಏನೇನೋ ಅವತ್ತು ಅವರು ಓನರ್ ಇರಲಿಲ್ಲ, ಹಾಗಾಗಿ ಕೆಲಸದವ್ರು ಇದ್ದರು, ಅವರು ಕೆಲಸ ಹೊಸದಾಗಿ ಬಂದವರಂತೆ. ಹಾಗಾಗಿ ಅದು ಸರಿ ಆಗಿರಲಿಲ್ಲ, ಏನೇನೋ ಪ್ರಾಬ್ಲಮ್ ಆಗಿತ್ತು. ಒಂದು ಸೀರೆ ಮೊನ್ನೆ ಫೋಟೋ ಹಾಕಿದ್ರು, ಅದು ಯಾಕೋ ನನ್ನ ಸೀರೆ ಅಲ್ಲ ಅನ್ನೋ ಥರ ನನಗೆ ಫೀಲ್ ಆಯ್ತು. ಅದಕ್ಕೆ ಅದ್ರದ್ದು ಬ್ಲೌಸ್ ಹೊಲಿಬೇಡಿ ಅಂತ ಹೇಳಿದ್ದೆ. ಒಂದಾಗಿದೆಯಂತೆ, ಇನ್ನೊಂದು ಅದೇ ಹೊಲ್ದಿಲ್ಲ ಬ್ಲೌಸ್ನ, ಅದನ್ನು ಹಾಗೆ ಹೋಲ್ಡಲ್ಲಿ ಇಟ್ಟು ನಾನು ಬಂದು ಹೇಳಿ ಮಾಡಿ ತೋರಿಸ್ತೀನಿ. ಅದೇನೋ ಬಟ್ಟೆನೋ ಏನೋ ಕಮ್ಮಿ ಇದೆಯೋ ಏನೇನೋ ಅಂದರು, ನಾನು ಬಂದು ಅದನ್ನು ಇದು ಮಾಡ್ತೀನಿ ಅಂತ ಹೇಳಿದ್ರು. ಹಾಗೆ ನನಗೂ ಒಂಚೂರು ಮಂಗಳಗೌರಿ ಪೂಜೆಗೆ, ಆಮೇಲೆ ಶುಕ್ರವಾರ ಇದು ವರಮಹಾಲಕ್ಷ್ಮಿಗೆಲ್ಲ ಬೇಕಿತ್ತು. ಇದು ಅದೆಲ್ಲ ಮುಗಿದ ಮೇಲೆ ವಿಡಿಯೋ ಬರುತ್ತಾ ಏನೋ ನನಗೂ ಗೊತ್ತಿಲ್ಲ. ಹೋಗ್ತಾ ಇದ್ದೀವಿ ಅಂದರೆ ಎಂಡ್ ಎಂಡಲ್ಲಿ ಹೋಗ್ತಾ ಇದ್ದೀವಿ ನಾವು. ಇನ್ನೇನು ಮಂಗಳಗೌರಿ ಶುರುವಾಗುತ್ತೆ ಅನ್ನೋ ಟೈಮಲ್ಲೇ ಹೋಗ್ತಾ ಇದ್ದೀವಿ. ಯಾಕಂದರೆ ಡೇಟೆಲ್ಲ ರಿವೀಲ್ ಮಾಡೋದಿಲ್ಲ ನಾನು, ಮಾಡಿದ್ರೆ ನೀವೆಲ್ಲ ಹಿಡ್ಕೊಂಡು ಹೊಡಿತೀರ ನನ್ನನ್ನು. ಯಾಕಂದರೆ ನನ್ನ ವಿಡಿಯೋಗಳು ಅಷ್ಟು ಲೇಟಾಗಿ ಬರ್ತಾ ಇದ್ದಾವೆ. ಚಿನ್ನಿದು ನಂದು ಡ್ರೆಸ್ಸು ಒಂದೇ ಥರ ಇದೆ. ಚಿನ್ನಿ ಅಂತಾಳೆ, ನೀನೇ ಮಗಳು ನಾನೇ ಅಮ್ಮ ಅನ್ನೋ ಥರ ಕಾಣ್ತಾ ಇದ್ದೀವಿ ಅಂತ ಇದ್ಲು. ಅದಕ್ಕೇನೆ ನಾನು ನಾನು ಅದು ಏನಾಗಿದೆ ಗೊತ್ತಾ, ಬಟ್ಟೆಗಳು ಒಂದು ಐರನ್ ಮಾಡಿದ್ದಿಲ್ಲ, ಒಂದು ಮೂರ್ನಾಲ್ಕು ಬಟ್ಟೆ ತೆಗೆದೆ. ಇನ್ನು ಮತ್ತೆ ಐರನ್ ಮಾಡ್ತಾ ಕೂತ್ಕೊಂಡ್ರೆ ಇವ್ರ ಹತ್ರ ಬೈಸ್ಕೋಬೇಕಾಗುತ್ತೆ ಅಂತ ಹೇಳಿದೆ. ಯಾವುದಿತ್ತ ಇದು ಅದನ್ನೇ ಹಾಕೊಂಡು ಹಾಗೆ ಹೊರಟೆ. ಇಲ್ಲಾಂದ್ರೆ ನಾನು ಬೇರೆ ಡ್ರೆಸ್ಗೆ ಬೇರೆ ಡ್ರೆಸ್ ಹಾಕೋಣ ಅಂತ ಇದ್ದೆ. ಅವಳದ್ದು ಏನು ಪ್ರಾಬ್ಲಮ್ ಅಂದರೆ, ಅವಳಿಗೆ ಇಲ್ಲಿ ಬಂದರೆ ದಪ್ಪ ಆಗ್ತಾಳಲ್ಲ, ಆ ಬಟ್ಟೆಗಳು ಯಾವುದು ಬರಲ್ಲ ಅಂತ ಅವಳು ಈ ಡ್ರೆಸ್ ಹಾಕಿದ್ದಾಳೆ. ಅಷ್ಟೇ, ಮತ್ತೇನಿಲ್ಲ. ಚಿನ್ನಿಗೆ ಒಂದು ಸ್ವಲ್ಪ ಏನೋ ಅವಳಿಗೆ ಜೀನ್ಸ್ ಪ್ಯಾಂಟ್ಗಳೆಲ್ಲ ಬೇಕಂತೆ, ಅದು ಒಂದು ಸ್ವಲ್ಪ ಕೊಡಿಸ್ಕೊಂಡು ಹಾಗೆ ನನ್ನ ಕೆಲಸ ಇತ್ತಲ್ವ, ಹಾಗಾಗಿ ಅವಳು ನಾನು ಹೋಗ್ತಾ ಇದ್ದೀವಿ. ಬನ್ನಿ ಇವತ್ತು ಶಿವಮೊಗ್ಗಕ್ಕೆ ಹೋಗಿ ಬರೋಣ. ತುಂಬ ದಿನ ಆಗಿತ್ತಲ್ಲ ನಮ್ಮ ಮನೆ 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 ವಿಡಿಯೋ ನೋಡಿ ನೋಡಿ, ಇವತ್ತು ಸ್ವಲ್ಪ ಕಣ್ಣನ್ನ ತಂಪು ಮಾಡ್ಕೊಳ್ಳಿ. ಎಲ್ಲರಿಗೂ ನಮ್ಮ ಮನೆ ವಿಡಿಯೋನೇ ಇಷ್ಟ ಆಗುತ್ತೆ, ಕೆಲವೊಬ್ಬರಿಗೆ ನಮ್ಮ ಮನೆಯಲ್ಲೇ ಇರೋ ವಿಡಿಯೋ ಇಷ್ಟ ಆಗಲ್ಲ. ಏನು ಮಾಡೋಕ್ಕಾಗಲ್ಲ, ನಾನೆಲ್ಲೂ ಹೊರಗಡೆ ಹೋಗೋದೇ ಇಲ್ಲ, ಹಾಗಾಗಿ ಮನೆದೇ ವಿಡಿಯೋ ಬರುತ್ತೆ. ಇನ್ನೇನು ಮಗನ ಕರ್ಕೊಬರೋದು ಬಿಡೋದು ಅಂದ್ಬಿಟ್ರೆ ಇನ್ಯಾವ ವಿಡಿಯೋನೂ ಇರೋದಿಲ್ಲ. ಬನ್ನಿ ಈಗ ಇವತ್ತು ಶಿವಮೊಗ್ಗ ಹೋಗಿ ಬರೋಣ. ತಾಯಿ ಮಗಳ ಜೊತೆಗೆ ನೀವು ಬನ್ನಿ ಶಿವಮೊಗ್ಗ. ಮಾಡ್ಕೊಡ್ತೇನೆ ಸ್ವಲ್ಪ ವಿಡಿಯೋನ, ಮಾಡ್ಕೊಡ್ತೀಯ ವಿಡಿಯೋನ? ನಮ್ಮ ಮನೇಲಿ ಯಾರಿಗೂ ನನಗೆ ವಿಡಿಯೋ ಮಾಡ್ಕೊಡ್ಬೇಕು ಆ ಥರದ್ದು ಯಾರಿಗೂ ಹೆಲ್ಪಿಂಗ್ ನೇಚರೇ ಇಲ್ಲ. ಇವಳು ಮಾಡಲ್ಲ, ನಮ್ಮ ಶ್ರೇಯನೂ ಮಾಡಲ್ಲ. ನಮ್ಮ ಮನೆಯವರು ಮಾಡಿದ್ರು ಆ ವಿಡಿಯೋ ಹಾಕಕ್ಕೆ ಬರದೇ ಇರೋಷ್ಟು ಚೆನ್ನಾಗಿ ವಿಡಿಯೋನ ಮಾಡ್ಕೊಡ್ತಾರೆ. ಹಾಗಾಗಿ ಅವ್ರ ಹತ್ರ ನಾನೇನು ಕ್ಯಾಮ್ರಾಮ್ಯಾನ್ ಉಪಯೋಗ ಇಲ್ಲ, ಅಷ್ಟೇ, ಮುಗೀತು.
ತುಂಬ ದಿನದ ನಂತರ ಬಸ್ಸಲ್ಲಿ ಓಡಾಡ್ತಾ ಇದ್ದೀವಿ ನಾನು ಚಿನ್ನಿ. ಚಿನ್ನಿ ಅದೇ ಅಂತ ಇದ್ಲು, ನನಗಂತೂ ಬಸ್ಸಲ್ಲಿ ಹೋಗದೆ ಯಾವುದೋ ಕಾಲ ಆಗಿತ್ತು ಅಂತ ಹೇಳ್ತಾಯಿದ್ಲು. ನಮಗೆ ಯಾವುದೂ ಸೀಟು ಸಿಗಲಿಲ್ಲ, ಹಾಗಾಗಿ ಹಿಂದ್ಗಡೆ ಸೀಟಲ್ಲೇ ಇಬ್ಬರು ಕುತ್ಕೊಂಡ್ವಿ. ಆಮೇಲೆ ಪಾಪ ಕಂಡಕ್ಟ್ರು ನಮ್ಮನ್ನು ಕರೆದು ಮುಂದ್ಗಡೆ ಯಾರೋ ಇಳಿದ್ರು, ಸ್ವಲ್ಪ ದೂರ ಹೋದ್ಮೇಲೆ ಕರೆದು ನಮ್ಮನ್ನು ಅಲ್ಲಿ ಕೂರಿಸಿದ್ರು. ಹೋಗಿ ನಾವು ಅಲ್ಲಿ ಕುತ್ಕೊಂಡ್ವಿ. ಕಾರಲ್ಲಿ ಹೋಗೋಕ್ಕೆ ಒಂಥರ, ಬಸ್ಸಲ್ಲಿ ಹೋಗೋಕ್ಕೆ ಒಂಥರ, ಟ್ರೈನಂದು ಅಭ್ಯಾಸ ನನಗೆ ಇಲ್ಲವೇ ಇಲ್ಲ. ಯಾವಾಗೋ ಅಂಧ ಕಾಲದಲ್ಲಿ ಹೋಗಿದ್ದು ಬಿಟ್ಟರೆ ನಾನು ಹೋಗೇ ಇಲ್ಲ. ನಾನು ಯಾವಾಗಲೂ ಅಂತೀನಿ, ಚಿನ್ನಿ ಮೈಸೂರಲ್ಲಿದ್ದಾಳಲ್ವ, ಒಂದು ಸಲ ಟ್ರೈನಿಗೆ ಹೋಗೋಣ ಅಂತ. ನಮ್ಮನೆಯವ್ರು ನಂಗೆ ಯಾವಾಗಲೂ ಹೇಳೋದು, ನೀನು ಮುಂದೆ ಟ್ರೈನಲ್ಲಿ ಹಿಂದೆ ಬಾ, ನಾನು ಮುಂದೆ ಹೋಗಿರ್ತೀನಿ ಅಂತ ಹೇಳ್ತಾರೆ. ನನಗೆ ಆ ಟ್ರೈನಿಂದ ಎಕ್ಸ್ಪೀರಿಯೆನ್ಸ್ ಮರ್ತೇ ಹೋದಂಗೆ ಆಗಿಬಿಟ್ಟಿದೆ.
ಚಿನ್ನಿ ಜೊತೆಗೆಲ್ಲಾದರೂ ಓಡಾಡಿದ್ರೆ ಹೋಗಬೇಕು ಅಷ್ಟೇ. ನಾನು ಅದೇ ಅಂತಿರ್ತೀನಿ, ಇಲ್ಲಿಂದ ತಾಳಗುಪ್ಪ ತನಕ ಹೋಗೋಣವಾ ಒಂದಿನ ಅಂತ ಕೂಡ ಅಂದ್ಕೊಂಡಿದ್ದೀನಿ. ನೋಡೋಣ ಏನಾಗುತ್ತೆ ಅಂತ. ಅಂದರೆ ಹರಸಾಳದಿಂದ ಅಥವಾ ಕೆಂಚನಾಳದಿಂದ ತಾಳಗುಪ್ಪ ತನಕ ಟ್ರೈನ್ ಇರುತ್ತೆ ಅಲ್ವಾ, ಯಾವತ್ತಾದರೂ ಹೋಗೋಣ ಅಂತ ನಾನು ಶ್ರೇಯು ಯಾವಾಗಲೂ ಹೇಳ್ತಾ ಇದ್ವಿ. ಆವಾಗ ಕರ್ಕೊಂಡು ಹೋಗ್ತೀನಿ, ಇವಾಗ ಕರ್ಕೊಂಡು ಹೋಗ್ತೀನಿ ಅಂತ ನಮ್ಮನ್ನು ಕರ್ಕೊಂಡೇ ಹೋಗಲಿಲ್ಲ. ಇವಾಗೆಲ್ಲ ಕಡೆ ನಟ್ಟಿ ನಡ್ ಮಾಡೋದಕ್ಕೆ ಎಲ್ಲ ರೆಡಿ ಮಾಡ್ತಾಯಿದ್ರು. ಅಂದರೆ ಕೆಲವೊಂದು ಕಡೆ ಎಲ್ಲ ನೆಟ್ಟಿ ಕೂಡ ಆಗಿದೆ, ಹಾಗೆ ಹಾಕಿದ್ದಾರೆ, ಹಾಗೆ ಹುಟ್ಟಿದೆ, ಆ ಥರ ಎಲ್ಲ ಆಗ ಇತ್ತು. ಕಾರಲ್ಲಿ ಹೋದಾಗೆ ಒಂಥರ ಬೇರೆ ಥರ ಕಾಣುತ್ತೆ, ಬಸ್ಸಲ್ಲಿ ಹೋಗಬೇಕಿದ್ರೆ ಒಂಥರ ಬೇರೆ ಥರ, ಬೇರೆ ಪ್ರಪಂಚ ಏನೋ ಬೇರೆ ನೋಡ್ತಾ ಇದ್ದೀವೇನೋ ಅನ್ನೋ ಥರ ಅನಿಸುತ್ತೆ. ಹಾಗೆ ಶಿವಮೊಗ್ಗನೂ ಬಂದ್ವಿ ನಾವು. ಶಿವಮೊಗ್ಗ ಬಂದಾಗ ಹತ್ತೂವರೆ ಏನೋ ಆಗಿತ್ತು. ಶಿವಮೊಗ್ಗದಲ್ಲಿ ನಾವು ಆಲ್ಕೊಳದಲ್ಲೇ ಇಳ್ಕೊಂಡ್ವಿ. ಅಲ್ಲಿ ಇದಕ್ಕೆ ಹೋಗೋಣ ಅಂತ ಹೋದ್ವಿ ನಾವು ಫಸ್ಟು ವಿಶಾಲ್ ಮಾರ್ಟಿಗೆ. ನಮ್ಮನೆಯವ್ರು ಅಲ್ಲಿ ನೋಡಿಕೊಂಡು ಬೇರೆ ಕಡೆಯೂ ಹೋಗಿ ಅಂತ ಹೇಳಿದ್ರು. ಹಾಗಾಗಿ ಅಲ್ಲಿ ವಿಶಾಲ್ ಮಾರ್ಟಲ್ಲಿ ಒಂದು ಸ್ವಲ್ಪ ಪರ್ಚೇಸ್ ಮಾಡಿದ್ವಿ. ತುಂಬ ಏನಲ್ಲ, ಒಂದು ಸ್ವಲ್ಪ ಮಾತ್ರ ಮಾಡಿದ್ವಿ. ನನಗೆ ಅಲ್ಲಿ ಓಕೆ ಓಕೆ ಅನಿಸುತ್ತೆ. ಹುಡುಗಿಯರಿಗೆ ಅಷ್ಟು ಕಲೆಕ್ಷನ್ ಇರೋಲ್ಲ, ಗಂಡು ಮಕ್ಕಳಿಗಾದರೆ ತುಂಬ ಕಲೆಕ್ಷನ್ ಇರುತ್ತೆ. ನಾನು ಇದರಲ್ಲಿ ಉಡುಪಿಲಿ ಶ್ರೇಯುಗೆ ತೊಗೊತೀವಲ್ಲ, ಡೈಲಿ ವೇರಿಗೆ ಚೆನ್ನಾಗಿರುತ್ತೆ ಅಷ್ಟೇ, ಬೇರೆ ಓಕೆ ಓಕೆ ಆಗಿರುತ್ತೆ ಅಷ್ಟೇ. ನಾವು ಬಂದಾಗ ಏನೋ ಅಂಗಡಿ ಓಪನ್ ಮಾಡ್ತಾಯಿದ್ರು, ಹೋದ್ವಿ. ಅಲ್ಲಿ ವಿಡಿಯೋ ಎಲ್ಲ ಮಾಡೋ ಹಾಗಿಲ್ಲ ಅಂತ ಹೇಳ್ತಾರೆ ಒಂದೊಂದು ಸಲ. ನಾನು ಸ್ವಲ್ಪ ಕದ್ದು ಮುಚ್ಚಿ ಕದ್ದು ಮುಚ್ಚಿ ಹಾಗೆ ವಿಡಿಯೋನ ಮಾಡಿಕೊಂಡೆ. ಚಿನ್ನಿ ಜೀನ್ಸ್ ಟಾಪ್ಗಳಲ್ಲಿ ಒಂದೋ ಎರಡೋ ಟಾಪ್ ತೊಗೊಂಡ್ಳು ಅಷ್ಟೇ. ನಾನಂತೂ ಏನೂ ತೊಗೊಂಡಲೇ ಇಲ್ಲ ಇಲ್ಲಿ. ನಾನಿವತ್ತು ನಿಜ ಹೇಳ್ತೀನಿ, ಶಾಪಿಂಗಿಗೆ ಅಂತ ಬಂದವಳೆ ಅಲ್ಲ, ನನ್ನ ಬ್ಲೌಸಿಗೆ ಚಿನ್ನಿಗೆ ಸ್ವಲ್ಪ ಶಾಪಿಂಗ್ ಮಾಡಿಸು ಅಂತ ಹೇಳಿದರು ನಮ್ಮ ಮನೆಯವರು. ಹಾಗಾಗಿ ಅವಳಿಗೆ ಅಂತ ನಾನು ಬಂದಿದ್ದು. ಅದ್ರ ಜೊತೆಗೆ ನಂದು ಬ್ಲೌಸು, ನನಗೇನು ಬ್ಲೌಸದ್ದು ಏನು ಅಷ್ಟೇನು ಅರ್ಜೆಂಟು ಇರಲಿಲ್ಲ. ಹಂಗೆ ಅರ್ಜೆಂಟ್ ಇದ್ದಿದ್ದರೆ ನಾನು ಯಾವಾಗಲೂ ಬಂದು ತೊಗೊಂಡು ಹೋಗ್ತಾ ಇದ್ದೆ. ನಾನು ಹಾಗೆ ಸ್ವಲ್ಪ ಕದ್ದು ಮುಚ್ಚಿ ಕದ್ದು ಮುಚ್ಚಿ ವೀಡಿಯೋನ ಮಾಡಿಕೊಂಡೆ. ಹಾಗೆಯೇ ಈಗ ವಿಶಾಲ್ ಮಾರ್ಟ್ನ ತುಂಬ ದೊಡ್ಡ ಮಾಡಿದ್ದಾರೆ. ನಾನು ಒಂದು ತೊಗೊಂಡೆ. ಇಲ್ಲಿ ನನಗೆ ಕಾಲು ನೋವು ಬರ್ತಾಯಿತ್ತಲ್ವ, ಅವರು ಚಪ್ಪಲ್ ಹೇಳಿದರು. ಹಾಗಾಗಿ ನಾನು ಒಂದು ಜೊತೆ ಮೆತ್ತಗಿರೋ ಚಪ್ಪಲ್ನ ಇಲ್ಲೇ ತೊಗೊಂಡೆ. ನಮ್ಮ ಮನೆಯವರು ಆನ್ಲೈನಲ್ಲಿ ಇಲ್ಲ ಮೆಡಿಕಲಲ್ಲಿ ತೊಗೋಬಾ ಅಂತ ಹೇಳಿದರು. ನಾನು ಇಲ್ಲೇ ವಿಶಾಲ್ ಮಾರ್ಟಲ್ಲಿ two hundred two fifty rupees ಏನೋ ಕೊಟ್ಟು ಒಂದು ಜೊತೆ ಚಪ್ಪಲ್ನ ನಾನು ತೊಗೊಂಡೆ. ಚಿನ್ನಿ ಅಲ್ಲಿ ನೋಡ್ತಾ ಇದ್ಲು, ಅವಳಿಗೇನೋ ಯಾವುದೂ ಅಷ್ಟು ಇಷ್ಟ ಆಗಿಲ್ಲ. ನನಗೆ ಇಲ್ಲಿ ಮ್ಯಾಟ್ ನೋಡಿ ಆಶ್ಚರ್ಯ ಆಯಿತು. ಹತ್ತೊಂಬತ್ತು ರೂಪಾಯಿಯಿಂದ ಮ್ಯಾಟು ಶುರು ಆಗಿತ್ತು. ಸುಮ್ಮನೆ ನೋಡೋಣ ಅಂತ ಮೇಲೆ ಬಂದ್ವಿ. ಚಿನ್ನಿ ಬುಕ್ಗಳೇನಾದರೂ ತೊಗೊತೀನಿ ಅಂತ ಹೇಳಿದ್ಲು. ಆಮೇಲೆ ಅದನ್ನು ಕೂಡ ತೊಗೊಂಡಿಲ್ಲ. ಇದು ಹೊಸದಾಗಿ ಮೇಲೆಲ್ಲ ಓಪನ್ ಆಗಿದೆ, ಇಲ್ಲಿ ನಾನು ಬಂದಿರಲಿಲ್ಲ. ಹಾಗಾಗಿ ಸುಮ್ಮನೆ ಒಂದು ಸಲ ಓಡಾಡ್ಕೊಂಡು ಹೋಗೋಣ ಅಂತ ಬಂದ್ವಿ. ಹಾಗೆ ಪಿಲ್ಲೋ ಕವರ್ಗಳು ಕೂಡ ಚೆನ್ನಾಗಿತ್ತು. ಅಂದರೆ ನಾನು ಮಂಚದ ಮೇಲೆ ಸಣ್ಣ ಪಿಲ್ಲೋ ಕವರ್ ಇರುತ್ತಲ್ವ, ಆ ಪಿಲ್ಲೋ ಕವರ್ನ ನೋಡ್ತಾ ಇದ್ದೆ. ಚೆನ್ನಾಗಿತ್ತು, ಆದರೆ ಟೈಮ್ ಆಗೋಗಿತ್ತು. ಹಾಗಾಗಿ ಮತ್ತು ನಾವು ಇಬ್ಬರು ಬಸ್ಸಿಗೆ ಬಂದಿರೋದ್ರಿಂದ ತುಂಬ ಲಗೇಜ್ ಆದರೆ ಒಯ್ಯೋಕ್ಕೆ ಕಷ್ಟ ಆಗುತ್ತೆ ಅನ್ನೋ ಅದು ಒಂದು ದೃಷ್ಟಿಯಿಂದ ಸುಮಾರು ನಾವೇನು ಪರ್ಚೇಸೇ ಮಾಡಲಿಲ್ಲ. ನಮ್ಮ ಮನೆಯವ್ರು ನಗ್ತಾ ಇದ್ದರು. ನಮ್ಮ ಮನೆಯವ್ರು ಹೋಗಿದ್ದರೆ ಇನ್ನೊಂದು ಸ್ವಲ್ಪ ಜಾಸ್ತಿ ಪರ್ಚೇಸ್ ನನಗೆ ಮನೆಗೆ ಅಂತ ಮಾಡ್ತಾಯಿದ್ದೆ, ನನಗೆ ಅಂತ ಅಲ್ಲ, ಮನೆಗೆ ಅಂತ ನಾನು ಮಾಡ್ತಾಯಿದ್ದೆ. ಪಿಲ್ಲೋ ಕವರ್ ನದೇ ನೋಡ್ತಾಯಿದ್ದೆ, ಕೆಲವೊಂದು ಜಿಪ್ ಹೋಗಿತ್ತು, ಹಾಗೆಲ್ಲ ಆಗಿತ್ತು. ಇದು ಇಷ್ಟ ಆಯಿತು, ತೊಗೊಳ್ಳೋಣ ಅಂದ್ಕೊಂಡೆ. ಗೊತ್ತಲ್ವ ನಮ್ಮದು ಮನಸ್ಥಿತಿ ಹೆಂಗಿರುತ್ತೆ ಅಂತ, ಹೋ ಇನ್ನೊಂದು ಸಲ ಬಂದಾಗ ತೊಗೊಳ್ಳೋಣ ಅಂತ ಹಾಗೆ ಬಿಟ್ಟೆ ಅದನ್ನು. ಇಲ್ಲಿ ಮಗ್ಗುಗಳು ಸೆಕ್ಷನ್ಗೆ ಚಿನ್ನಿ ಕರ್ಕೊಂಡು ಬಂದ್ಲು. ಚಿನ್ನಿಗೆ ಇದು ಇಷ್ಟ ಆಯಿತು, ಟೊಮೆಟೊ ಕೆಚಪ್ ಏನಾದರೂ ಹಾಕೋದಕ್ಕಾಗುತ್ತೆ ಅಂತ. ಅದು buy one get one free ಇತ್ತು. ಹಾಗೆ ಮಗ್ಗುಗಳು ಕೂಡ ಹಾಗೆ ಇತ್ತು. ನೋಡಿದ್ವಿ, ಅದರಲ್ಲಿ ತುಂಬ ಡ್ಯಾಮೇಜ್ ಆಗಿರೋದೇ ಇತ್ತು. ಹಾಗಾಗಿ ಹುಡುಕಿ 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 ನೋಡಿದ್ವಿ. ನನಗೆ ಈ ಕಲರ್ ಇಷ್ಟ ಆಗಿತ್ತು. ಕೈಯಲ್ಲಿ ಎರಡು ಇಟ್ಕೊಂಡಿದ್ದೆ. ಆಮೇಲೆ ಚಿನ್ನಿ ಬೇಡ ಬಿಡು, ಅದು ಬೇಡ ಅಂತ ಹೇಳಿ ಈ ಮಗ್ಗನ್ನ ಅವಳೇ ಒಂದು ಹತ್ತು ಮಗ್ಗನ್ನ ಆರಿಸಿ ಕೊಟ್ಟಳು. ಚಿನ್ನಿ ಇದನ್ನು ತಗೋ ತಗೋ ಅಂತ ಹೇಳ್ತಾ ಇದ್ಲು. ಇದು ಉಪ್ಪಿನಕಾಯಿ, ಉಪ್ಪು ಅದೆಲ್ಲ ಡೈನಿಂಗ್ ಟೇಬಲ್ ಮೇಲೆ ಜೋಡಿಸಿ ಇಡೋಕ್ಕೆ ತುಂಬ ಚೆನ್ನಾಗಿದೆ, ತಗೋ ಮಮ್ಮಿ ಅಂದ್ಲು. ನನಗೆ ಯಾಕೋ ಅದು ಬೇಡ ಅಂತ ಅನ್ನಿಸ್ತು. ಪಿಂಗಾಣಿದು ಆಲ್ರೆಡಿ ನನ್ನ ಹತ್ರ ಇರೋದ್ರಿಂದ ಅದು ನಾನು ಬೇಡ ಅಂತ ಅದನ್ನು ಬಿಟ್ಟೆ. ನನಗೂ ಅದು ಇಷ್ಟ ಆಗಿತ್ತು. ಚಿನ್ನಿನೂ ತುಂಬ ಹೇಳಿದ್ಲು. ಹಾಗೆ ಚಿನ್ನಿ ನೋಡಿ ಅದು ಹುಡುಕಿ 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 ಕೊಡ್ತಾ ಇದ್ದಾಳೆ. ಆದ್ರೂ ನಾನು ಮತ್ತೊಂದು ಕಡೆ ಒಂದು ಮಗ್ ತೊಗೊಂಡೆ, ಅದು ಸ್ವಲ್ಪ ಡ್ಯಾಮೇಜ್ ಆಗಿದೆ ಅಂತ ನಮ್ಮ ಮನೆಯವರು ಹೇಳೋದ್ರು. ಆದರೆ ನಾನು ಈ ಸಲ ಯಾವುದು ಶಾಪಿಂಗ್ದು ವ್ಲಾಗ್ನ ಮಾಡಲಿಲ್ಲ, ಅಂದರೆ ಚಿನ್ನಿ ಬೇಡ ತೋರಿಸೋದು ಅಂತೆಲ್ಲ ಅಂದ್ಲು. ಹಾಗೆ ನಾನು ಇಲ್ಲಿ ತೊಗೊಂಡಿದ್ದೆಲ್ಲ ಅದನ್ನು ನಿಮಗೆ ತೋರಿಸ್ತಾ ಇದ್ದೀನಿ. ಹಾಗೆಯೇ ಇಲ್ಲಿ ಆರ್ಟಿಫಿಷಿಯಲ್ ಫ್ಲವರ್ಸ್ದು ಇತ್ತು. ಚಿನ್ನಿ ಲಿಫ್ಟಲ್ಲಿ ಹೋಗೋಣ ಅಂತ ಅಂದ್ಲು. ಬೇಡ ನಡಿ ನಡ್ಕೊಂಡೇ ಹೋಗೋಣ ಅಂತ ನಡ್ಕೊಂಡೇ ಕೆಳಗಡೆ ಹೋಗ್ತಾ ಇದ್ದೀವಿ. ಅಲ್ಲಿಂದ ಸೀದಾ ನಾವು ಗಾಂಧಿ ಬಜಾರ್ಗೆ ಹೋಗಬೇಕಿತ್ತು ನನ್ನ ಬ್ಲೌಸನ್ನ ಇಸ್ಕೊಳ್ಳೋದಕ್ಕೆ ಅಂತ. ಆಮೇಲೆ ಅಲ್ಲಿ ಆಟೋದವ್ರನ್ನ ಕೇಳಿದೆ, ಅವ್ರು ಹೇಳಿದ್ರು ನೂರು ರೂಪಾಯಿ ಅಂತ ಹೇಳಿದ್ರು. ನೋಡೋಣ ಚಿನ್ನಿ, ಹಿಂಗೆ ಹೋಗೋಣ, ಏನಾದರೂ ಸಿಟಿ ಬಸ್ ಸಿಕ್ಕಿದ್ರೆ ಹೋಗೋಣ ಅಂತ ಅಂದ್ಕೊಂಡ್ವಿ. ಆಮೇಲೆ ಅಲ್ಲಿ ಆಟೋದಲ್ಲಿ ಬಂದ್ವಿ ನಾವು. ಅಲ್ಲಿಂದ ಆಟೋದಲ್ಲಿ ನಮಗೆ ಅವರು ಫಸ್ಟು ನಮಗೆ ಗಾಂಧಿ ಬಜಾರ್ಗೆ ನೂರು ರೂಪಾಯಿ ಕೇಳಿದ್ರು. ನಂಗೆ ಅದು ತುಂಬ ಜಾಸ್ತಿ ಅಂತ ಅನ್ನಿಸ್ತು. ಆಮೇಲೆ ನಾನು ಅಲ್ಲಿ ನಡ್ಕೊಂಡು ಬರಬೇಕಿದ್ರೆ ಆಟೋ ಅಲ್ಲಿ ಒಬ್ಬರು ಕೇಳಿದೆ, ಇಲ್ಲ ಪರ್ ಹೆಡ್ ಟ್ವೆಂಟಿ ರುಪೀಸ್ ತೊಗೊತಾರೆ, ಆಟೋಗಳು ಬರ್ತಿರುತ್ತೆ, ಆಟೋದಲ್ಲಿ ಹೋಗಿ, ಇಲ್ಲಿ ಸಿಟಿ ಬಸ್ಗಳು ಬರೋದು ತುಂಬ ಕಮ್ಮಿ ಅಂದರು. ಆಮೇಲೆ ಪಾಪ ಒಬ್ಬರು ತುಂಬ ಚೆನ್ನಾಗಿ ಇದು ಮಾಡಿದ್ರು, ಒಬ್ಬರಿಗೆ ಇಪ್ಪತ್ತು ರೂಪಾಯಿ ಹಾಗೆ ನಲ್ವತ್ತು ರೂಪಾಯಿಗೆ ನಾವು ಬಸ್ ಸ್ಟ್ಯಾಂಡಿಗೆ ಬಂದ್ವಿ. ತುಂಬ ದೂರ ಆಗುತ್ತೆ ಆಲ್ಕೊಳದಿಂದ ಬಸ್ ಸ್ಟ್ಯಾಂಡಿಗೆ. ನಂಗೆ ತುಂಬ ರೀಸನಬಲ್ ಪ್ರೈಸು ಅನ್ನಿಸ್ತು. ಆಮೇಲೆ ನಂಗೆ ಖುಷಿ ಕೂಡ ಆಯಿತು. ಕೆಲವೊಂದು ಸಲ ಏನು ಗೊತ್ತಾ, ನಾವು ದುಡ್ಡು ಕೊಟ್ಟರು ಬೇಜಾರಾಗಬಾರ್ದು, ಕೆಲವೊಂದು ಸಲ ದುಡ್ಡು ಕೊಟ್ಟು ಬೇಜಾರಾಗುತ್ತೆ. ನನಗೆ ಇಪ್ಪತ್ತು ನಲ್ವತ್ತು ರೂಪಾಯಿ ಕೊಟ್ಟಿದ್ದು ನಂಗೆ ಬೇಜಾರಾಗಲಿಲ್ಲ, ಯಾಕಂದರೆ ತುಂಬ ದೂರ ಬಂದ್ವಿ, ನಾವು ಅಷ್ಟು ಕೊಟ್ವಿ. ಆನಂತರ ಮತ್ತೆ ನಾವು ಸಿಟಿ ಬಸ್ಸಿಂದ ಸಿಟಿ ಸೆಂಟ್ರ್ ಮಾಲ್ ಹತ್ರ ಇಳ್ಕೊಂಡ್ವಿ. ಇಳಿದ್ಬಿಟ್ಟು ಇಲ್ಲಿ ಗಾಂಧಿ ಬಜಾರಿಗೆ ಬರ್ತಾಯಿದ್ವಿ. ಗಾಂಧಿ ಬಜಾರಲ್ಲಿ ಜನ ಅಂದರೆ ಆ ಥರ ಜನ ಇದ್ದರು. ನನಗೆ ಮಂಗಳಗೌರಿಗೆ ಅದು ಇದು ಹತ್ತಿ ಹಾರ ಎಲ್ಲ ಬೇಕಾಗಿತ್ತು. ಮತ್ತು ಸುಮ್ಮನೆ ನೋಡೋಣ, ಏನಾದರೂ ಹೊಸ ಥರದ್ದು ಏನಾದರೂ ಇದ್ದರೆ ತೊಗೊಳ್ಳೋಣ ಅಂತ ಹೇಳಿ ಅಂದ್ಕೊಂಡೆ. ನಾನು ಬ್ಲೌಸ್ ಅವ್ರ ಹತ್ರ ಹೋದೆಲ್ಲ ನಾನು ಕೊಟ್ಟು ಮೂರು ತಿಂಗಳಾಗಿತ್ತು. ಆ ಬ್ಲೌಸ್ ನೀನು ಐರನ್ ಆಗಿಲ್ಲ, ಫಿನಿಶಿಂಗ್ ಆಗಿಲ್ಲ, ಅದು ಇದು ಅಂತ ಹೇಳಿ ಎರಡು ಗಂಟೆ ತನಕ ನಮ್ಮನ್ನ ಗಾಂಧಿ ಬಜಾರಲ್ಲೇ ಇದ್ದೀವಿ ನಾವು. ಹನ್ನೊಂದುವರೆ ಹನ್ನೆರಡು ಗಂಟೆಗೆ ಹೋದವರು ಒಂದು ಮುಕ್ಕಾಲು ಎರಡು ಗಂಟೆ ತನಕ ಅಲ್ಲೇ ಇದ್ವಿ. ಬ್ಲೌಸು ಇಸ್ಕೊಂಡೆ ನಾನು. ಇಸ್ಕೊಂಡ್ರೂ ಅವರು ನನಗೆ ಬ್ಯಾಕ್ ಹುಕ್ಕು ಹೊಲಿದು ಬಿಟ್ಟಿದ್ದಾರೆ. ನಾನು ಹೇಳೆಲ್ಲ ಬಂದಿದ್ದೆ, ನಾನು ಬ್ಯಾಕ್ ಹುಕ್ ಹಾಕಲ್ಲ ಅಂತ ಹೇಳಿ, ಫ್ರಂಟ್ ಹುಕ್ ಬೇಕು ಅಂತ ಹೇಳಿ. ನಿಜ ಹೇಳ್ತೀನಿ, ನನ್ನ ಬ್ಲೌಸಿನ ಕತೆ ಕೇಳಿದ್ರೆ ನನಗೆ ಕಣ್ಣೀರು ಬರುತ್ತೆ. ಹೇಳಿ ಹೇಳಿ ಕೇಳಿ ಕೇಳಿ ನಿಮಗೂ ಕಣ್ಣಲ್ಲಿ ನೀರು ಬರುತ್ತೋ ಏನೋ ನಂಗೆ ಗೊತ್ತಿಲ್ಲ. ಎಲ್ಲಿ ಹೋದರೂ ನಂಗೆ ಒಂದು ಅಪ್ಪಂತ ಬ್ಲೌಸ್ ಹೊಲಿಯೋರೇ ಸಿಗ್ತಾ ಇಲ್ಲ. ಆಮೇಲೆ ಚಿನ್ನಿಗೆ ಒಂದು ಬ್ಲೌಸ್ ಹೊಲಿಯೋದಕ್ಕೆ ಕೊಟ್ಟು ಬಂದೆ ನಾನು, ಯಾಕಂದರೆ ಅವಳಿಗೆ ಇನ್ನೇನಕ್ಕಾದರೂ ಬೇಕಾಗುತ್ತೆ ಅಂತೇಳಿ ಅಲ್ಲೇ ಬ್ಲೌಸ್ ಪೀಸನ್ನ ತೊಗೊಂಡು ಅಲ್ಲೇ ಅವಳದು ಮೆಜರ್ಮೆಂಟೆಲ್ಲ ಕೊಟ್ಟು ಅವ್ರ ಹತ್ರನೇ ಹೊಲಿಯೋಕ್ಕೆ ಕೊಟ್ಟೆ. ಹಾಗೆ ಇನ್ನೊಂದು ಬ್ಲೌಸಿಗೂ ಕೂಡ ಬೇರೆ ಬಟ್ಟೆ ಎಲ್ಲ ತಂದು ಕೊಟ್ಟು ಅಲ್ಲೇ ಕೊಟ್ಟು ನಾವು ಹೊರಡಬೇಕಿದ್ರೆ ಎರಡು ಗಂಟೆ ಆಗಿತ್ತು. ನಾವು ಊಟಕ್ಕೆ ಕುತ್ಕೊಂಡಾಗ ಹತ್ತತ್ರ ಎರಡು ಮುಕ್ಕಾಲೇನೋ ಆಗಿತ್ತು. ಗೊತ್ತಲ್ವ, ಅಲ್ಲಿ ಹೋದ್ಮೇಲೆ ಆರ್ಡ್ರ್ ಮಾಡಿದ್ಮೇಲೆ ಊಟ ಬರೋದು ಲೇಟ್ ಆಗುತ್ತೆ. ಹಾಗೆ ಊಟ ಮಾಡಿಕೊಂಡು ಅವಳೊಂದು ನಾರ್ತ್ ಇಂಡಿಯನ್ ತಾಲಿ ತೊಗೊಂಡ್ಲು. ಮತ್ತು ಇನ್ನೊಂದು ತೊಗೊಂಡ್ರೆ ಇಬ್ಬರಿಗೂ ಹೆಚ್ಚಾಗುತ್ತೆ ಅಂತ ಒಂದು ಪುಲಾವ್ ತೊಗೊಂಡ್ವಿ, ವೆಜ್ ಪುಲಾವ್. ತುಂಬ ಚೆನ್ನಾಗಿತ್ತು ಊಟ ಮಾತ್ರ. ಅದ್ರ ಹೆಸರು ನಾನು ನಿಜ ಮರ್ ಮರ್ತೋಯ್ತು ನನಗೆ. ಸಿಟಿ ಸೆಂಟ್ರ್ ಆಪೋಸಿಟೇ ಇದೆ, ನಾವು ಯಾವಾಗಲೂ ಇವಾಗ ಅಲ್ಲೇ ಊಟ ಮಾಡ್ತೀವಿ. ಹಾಗೆ ಒಂದು ಸ್ವಲ್ಪ ದೂರ ನಡ್ಕೊಂಡು ಹೋಗಿ ಏನಿದೆ ನೋಡಿಕೊಂಡು ವಾಪಸ್ ಮತ್ತೆ ಸಿಟಿ ಸೆಂಟ್ರಿಗೆ ಬಂದ್ವಿ. ಈ ಮಾಲ್ಗೆ ಬರದೆ ನಾವು ಮನೆಗೆ ಹೋದರೆ ನಮಗೆ ನೆಮ್ಮದಿ ಇರಲ್ಲ, ಇಲ್ಲಿಗೆ ಬಂದು ಹೋದ್ರೇ ನಮಗೊಂದು ನೆಮ್ಮದಿ ಸಿಗುತ್ತೆ. ಹಾಗಾಗಿ ಮತ್ತು ಚಿನ್ನಿಗೂ ಇನ್ನೊಂಚೂರು ಟಾಪ್ಗಳೆಲ್ಲ ಬೇಕು ಅಂತ ಹೇಳಿದ್ಲು. ಅಲ್ಲಿ ಅವಳಿಗೇನೂ ಸಿಗಲಿಲ್ಲಲ್ಲ, ಅದಕ್ಕೂ ಅಂತಲೂ ನಾನು ಇಲ್ಲಿಗೆ ಕರ್ಕೊಂಡು ಬಂದೆ. ಇವಾಗೆಲ್ಲ ಗೊತ್ತಲ್ವ, ಬೇರೆ ಅಂಗಡಿಗಳಲ್ಲಿ ತೊಗೊಳೋದಿಲ್ಲ, ಅವಕ್ಕೆ ಬ್ರ್ಯಾಂಡೇ ಆಗಬೇಕು, ಅದೇ ಆಗಬೇಕು, ಇದೇ ಆಗಬೇಕು ಅಂತ. ಹಾಗೆ ಇಲ್ಲಿ ಬಂದ್ವಿ. ಫಸ್ಟು ಪ್ಯಾಂತಲೂನ್ಗೆ ಹೋದ್ವಿ. ಎಲ್ಲ ಕಡೆ ಇವತ್ತು ಅವತ್ತು ನಾವು ಹೋದಾಗ ಆಫರ್ ಹಾಕಿದ್ರು. ಕೆಲವೊಂದು ಕಡೆ ಆಫರು ಜಸ್ಟ್ ಮುಗ್ದಿತ್ತು ಅಷ್ಟೇ, ಹಿಂದಿನ ದಿನ ಮುಗ್ದಿತ್ತು, ನಾವು ಹೋಗಿದ್ವಿ, ಆ ಥರ ಇತ್ತು. ಎಲ್ಲೂ ಹೋದ್ವಿ, ಅವಳಿಗೆ ಇಲ್ಲೂ ಏನೋ ಅಷ್ಟು ಇಷ್ಟ ಆಗಲಿಲ್ಲ, ಅವಳು ಏನೂ ತೊಗೊಂಡಿಲ್ಲ. ಒಂದೇನಂದರೆ ನಮಗೆ ಹಾಗೆಯೇ ಕೆಳಗಡೆ ಟ್ರೆಂಡ್ಸ್ ಇದೆ, ನಾವು ಅದನ್ನು ನೋಡಲಿಲ್ಲ. ಹಾಗೆ ನಾವು ಮೇಲೆ ಮ್ಯಾಕ್ಸಿಗೆ ಹೋಗೋಣ ಅಂತ ಮ್ಯಾಕ್ಸಿಗೆ ಹೋಗಿ ಸ್ಪಾರ್ಗೆ ಹೋಗಿ ವಾಪಸ್ ಹೋಗೋಣ ಅಂತ. ಯಾಕಂದರೆ ಆಲ್ರೆಡಿ ನಮ್ಮ ಮನೆಯವರದ್ದು ಒಂದು ಏಳೆಂಟು ಫೋನ್ ಆಗಿತ್ತು, ಎಲ್ಲಿದ್ದೀರಾ ಎಲ್ಲಿದ್ದೀರಾ ಅಂತ ಹೇಳಿ. ನಮ್ಮಿಬ್ರದ್ದು ಡ್ರೆಸ್ಸು ಒಂದೇ ಥರ ಅನಿಸುತ್ತೆ ಕ್ಯಾಮ್ರಾದಲ್ಲಿ, ನಿಜ ನೋಡೋದಕ್ಕೆ ಆ ಥರ ಇಲ್ಲ, ಪೂರ್ತಿ ಬದಲಾವಣೆ ಇದೆ.
ಚಿನ್ನಿ ಮ್ಯಾಕ್ಸಲ್ಲಿ ಕೂಡ ಆಫರ್ ಏನೋ ಇತ್ತು, ಒಂದು ರಾಶಿ ತೊಗೊಂಡು ಅದನ್ನು ಹಾಗೆ ಚೀಲ ತುಂಬ್ತಾ ಇದ್ಲು. ಪಾಪ ಅಲ್ಲೊಬ್ಬರು ಅಲ್ಲಿ ಕೆಲಸ ಮಾಡ್ತಿರ್ತಾರಲ್ಲ ಹುಡುಗಿ ಬಂದು ಅವಳಿಗೆ ಹ್ಯಾಂಗರಿಂದೆಲ್ಲ ತೆಗೆದು ಹಾಕೋದಕ್ಕೆ ಅಂತ ಎಲ್ಲ ಹೆಲ್ಪ್ ಮಾಡ್ತಾಯಿದ್ರು. ಇದಿಷ್ಟು ತಗೊಂಡಿದ್ದಾಳಲ್ಲ, ಅದರಲ್ಲಿ ಒಂದೋ ಎರಡೋ ಮಾತ್ರ ಅವಳು ಸೆಲೆಕ್ಷನ್ ಮಾಡಿಕೊಂಡ್ಲು. ಒಂದು ಜೀನ್ಸು ಒಂದು ಟಾಪ್ ಅನಿಸುತ್ತೆ, ಯಾಕಂದರೆ ಸೈಜ್ಗಳ ವ್ಯತ್ಯಾಸ ಇರುತ್ತಲ್ವ. ಮತ್ತು ನಾನು ಕೂಡ ನೋಡಿದೆ ಜೀನ್ಸ್ ಟಾಪ್ಗಳನ್ನ. ನನಗೆ ನಮ್ಮನೆಯವ್ರಿಗೆ ನಾನು ಜೀನ್ಸ್ ಟಾಪ್ ಹಾಕಿದ್ರೆ ಉದ್ದ ಇರಬೇಕು ಅವರಿಗೆ, ತುಂಬ ಶಾರ್ಟೆಲ್ಲ ಇದ್ದರೆ ಅವ್ರು ಇಷ್ಟಪಡಲ್ಲ, ಮತ್ತು ನನಗೂ ಅದು ಚೆನ್ನಾಗೂ ಕಾಣಲ್ಲ. ಚಿನ್ನಿ ನೋಡಿ ಅಲ್ಲಿ ಒಳಗಡೆ ಚೇಂಜ್ ಮಾಡ್ತಾ ಇದ್ದಾಳೆ, ನಾನು ಈ ಕಡೆ ಎದುರುಗಡೆ ಅವಳಿಗಾಗಿ ಕಾಯ್ತಾ ಕುತ್ಕೊಂಡಿದ್ದೆ. ಆ ಥರದ್ದು ಹಾಕೋದು ನೋಡೋದು ಆ ಥರ ಮಾಡ್ತಾಯಿದ್ಲು. ಇಲ್ಲೇ ಒಂದು ಸ್ವಲ್ಪ ಶಾಪಿಂಗ್ ಮಾಡಿದ್ಲು ಅವಳು. ಮತ್ತು ನಾನು ಅವಳು ಶಾಪಿಂಗ್ ಮಾಡಿದ್ದನ್ನು ತೋರಿಸ್ಲಿಲ್ಲ, ಯಾಕಂದರೆ ತೋರಿಸ್ಬೇಡ ಅಂತ ಹೇಳ್ತಾಳೆ, ಹಾಗಾಗಿ ನಾನು ತೋರಿಸೋದು ಇಲ್ಲ. ಮತ್ತು ನಾನು ಮಾಡಿದ್ದನ್ನು ನಿಮಗೆ ತೋರಿಸಲ್ಲ, ಬಟ್ಟೆಗಳ ಶಾಪಿಂಗ್ದು ನಾನು ತೋರಿಸಲ್ಲ. ಹೆಚ್ಚಾಗಿ ಮನೆಗೆ ಏನು ತೊಗೊತೀನೋ ಅದನ್ನು ಮಾತ್ರ ತೋರಿಸ್ತೀವಿ. ನಮಗೆ ಸ್ಪಾರ್ಗೆ ಬಂದ ತಕ್ಷಣ ಒಂದು ಸಮಾಧಾನ ಅನ್ನಿಸ್ತು, ಯಾಕಂದರೆ ಬಟ್ ಬ್ಯಾಗ್ ಹೊತ್ಕೊಂಡು ಹೊತ್ಕೊಂಡು ಇಬ್ಬರಿಗೂ ಸಾಕು ಬೇಕಾಗಿ ಹೋಗಿತ್ತು. ಇಲ್ಲಿ ಟ್ರಾಲಿ ಕೊಡ್ತಾರಲ್ವ, ಇದನ್ನ ಎಳ್ಕೊಂಡು ಆರಾಮಾಗಿ ಓಡಾಡ್ಬೋದು. ಇಲ್ಲೂ ಕೂಡ ಮತ್ತೆ ಜೀನ್ಸ್ನ ನೋಡ್ತಾ ಇದ್ಲು ಅವಳಿಗೆ. ಬ್ಯಾಗಿ ಜೀನ್ಸು ಎರಡು ತೊಗೊಂಡ್ಳು ಅನಿಸುತ್ತೆ ಮ್ಯಾಕ್ಸಲ್ಲಿ. ಇಲ್ಲಿ ಮತ್ತೆ ನೋಡ್ತಾ ಇದ್ಲು. ಅಲ್ಲ ಯಾಕೋ ಅವಳಿಗೆ ಅಷ್ಟು ಇಷ್ಟ ಆಗಲಿಲ್ಲ, ಆಮೇಲೆ ಬಿಟ್ಲು. ನಾವು ಸ್ಪಾರಲ್ಲಿ ಬಟ್ಟೆ ಸ್ವಲ್ಪ ಕಮ್ಮಿ ತೊಗೊಳ್ಳೋದು, ನನಗೆ ಅಷ್ಟು ಇಷ್ಟ ಆಗಲ್ಲ. ಮುಂಚೆ ನಾನು ಡೈಲಿ ವೇರ್ಗೆ ತೊಗೊತಾ ಇದ್ದೆ, ಇವಾಗ ನಾನು ಆ ಕಡೆ ಮುಖನೂ ಹಾಕಲ್ಲ. ಯಾಕಂದರೆ ಅದೇನು ಗೊತ್ತಾ, ಶಾರ್ಟ್ ಆಗಿಬಿಡುತ್ತೆ ಒಂದು ವಾಶ್ ಆದ ನಂತರ. ನನಗೆ ಶಾರ್ಟ್ ಆಗಿರೋದು ಇಷ್ಟ ಆಗೋದಿಲ್ಲ. ಹಾಗೆಯೇ ನನ್ನ ಜಾಗಕ್ಕೆ ಬಂದಿದ್ದೀನಿ. ಚಿನ್ನಿ ಅಲ್ಲಿ ನಿಂತ್ಕೊಂಡು ನೋಡ್ತಾ ಇದ್ಲು. ಚಿನ್ನಿಯ ನಿತ್ತಲ್ಲೂ ಒಂದು ಮಗ್ಗಿತ್ತು, ಅಲ್ಲಿ ನಾನು ಎರಡು ತೊಗೋಬೇಕಾಗಿತ್ತು, ಒಂದು ತಗೊಂಡೆ. ಇಲ್ಲಿ ನೋಡಿ ನಾನು ಇದನ್ನು ತೊಗೊಂಡೆ ಅಲ್ಲ, ಇದು ನಮ್ಮ ಮನೆಯವ್ರು ಹೇಳಿದರು ಸ್ವಲ್ಪ ಡ್ಯಾಮೇಜ್ ಇದೆ ಅಂತ ಹೇಳಿದರು. ನನಗೆ ನೋ ಇಷ್ಟು ಮಗ್ಗುಗಳ ನೋಡಿದ ಖುಷಿಗೆ ಡ್ಯಾಮೇಜ್ ನೋಡಬೇಕು ಅಂತಲೂ ಗೊತ್ತಾಗಿಲ್ಲ. ಅಲ್ಲಿ ಡ್ಯಾಮೇಜನ್ನು ಹತ್ತು ಸಲ ನೋಡಿ ತಂದಿದ್ದೀವಿ, ಇಲ್ಲಿ ನಾನು ಅವಳು ನೋಡಲಿಲ್ಲ. ಹಾಗೆಯೇ ನನಗೆ ಇಲ್ಲಿ ನನ್ನ ಸಬ್ಸ್ಕ್ರೈಬರ್ ಕೂಡ ಸಿಕ್ಕಿದ್ರು. ಅದು ಹೆಂಗೆ ಅಲ್ಲಿಗೆ ಬೀಳುತ್ತೆ?
ಗೊತ್ತಿಲ್ಲ, ಹಂಗೆ ಅಂತಾರೆ. ತಗತ್ಯಾ?
ಬೇಡ. ನನಗೆ ಈ ಜಾಗ ಬಿಟ್ಟು ಬರೋಕ್ಕೆ ಮನಸ್ಸು ಆಗ್ತಾ ಇರಲಿಲ್ಲ. ನಾನು ಇಲ್ಲೇ ನಿಂತಿದ್ದೆ. ಹಾಗೆ ನನ್ನ ಸಬ್ಸ್ಕ್ರೈಬರ್ ಕೂಡ ಅವರೇ ಅಂದ್ಕೊಂಡ್ರಂತೆ, ಮಗ್ಗು ನೋಡಿ ನನ್ನ ನೆನಪು ಮಾಡಿದ್ರಂತೆ. ಅಷ್ಟೊತ್ತಿಗೆ ನಾನು ಕಾಣೋದಕ್ಕೂ ಅವ್ರು ಬಂದು ಮಾತಾಡ್ಸಿದ್ರು. ನನಗೂ ಕೂಡ ತುಂಬಾ ಖುಷಿ ಆಯಿತು. ಅವರು ಪಾಪ ತುಂಬ ಚೆನ್ನಾಗಿ ಮಾತಾಡಿದರು. ಅದನ್ನು ಹಾಕೋದಕ್ಕೆ ಅಲ್ಲಿ ಹಾಡು ಹಾಕಿದ್ದಾರೆ, ಹಾಗಾಗಿ ಅದನ್ನು ನಾನು ಹಾಕಕ್ಕೆ ಬರೋದಿಲ್ಲ, ನನಗೆ ಕಾಪಿರೈಟು ಕ್ಲೈಮ್ ಆಗಿಬಿಡುತ್ತೆ.
ಪಾಪ ತುಂಬ ಚೆನ್ನಾಗಿ ಹೇಳಿದ್ರು, ನಾನು ಟೀನೇ ಕುಡಿತಿರ್ಲಿಲ್ಲ, ನಿಮ್ಮನ್ನು ನೋಡಿದ್ಮೇಲೆ ನಾನು ಕೂಡ ಟೀ ಕುಡಿಯೋಕ್ಕೆ ಅಭ್ಯಾಸ ಮಾಡಿಕೊಂಡೆ. ಅವ್ರ ಅಕ್ಕ ಅಂತ ಅವ್ರ ಅಕ್ಕಂಗೂ ಕೂಡ ಅವ್ರು ಹೇಳ್ತಿರ್ತಾರಂತ, ಅವರು ತುಂಬ ಚೆನ್ನಾಗಿ ಮಾತಾಡಿದರು ಅವ್ರ ಅಕ್ಕ. ಆಮೇಲೆ ಹಂಗೆ ಹೇಳಿದ್ರು, ನೀವು ವಿಡಿಯೋದಲ್ಲಿ ದಪ್ಪ ದಪ್ಪ ಕಾಣ್ತೀರಲ್ವ, ನೀವು ನಿಜ ನೋಡೋದಕ್ಕೆ ದಪ್ಪ ಇಲ್ಲ ಅಂತ ಹೇಳಿದ್ರು. ಹಾಗೆಯೇ ಚಿನ್ನಿಗೂ ಕೂಡ ಅಷ್ಟೇ, ನೀನು ವಿಡಿಯೋದಲ್ಲಿ ಕಪ್ಪು ಕಾಣ್ತೀಯಮ್ಮ, ನಿಜ ನೋಡೋದಕ್ಕೆ ತುಂಬ ಬೆಳ್ಳಗಿದೆಯಾ ಅಂತಲೂ ಹೇಳಿದ್ರು.
ಬೆಳಗ್ಗೆಯಿಂದ ಓಡಾಡಿ ಓಡಾಡಿ ಸಾಕಾಗಿ ಕುತ್ಕೊಂಡಿದ್ದೀನಿ. ಟ್ರೆಂಡ್ಸಲ್ಲಿ ಸೆವೆಂಟಿ ಪರ್ಸೆಂಟ್ ಆಫ್ ಅಂತ ಇದೆ, ಹೋಗೋಣ ಅಂದ್ಲು. ನಾನು ಬೇಕಾದ್ರೆ ಇಲ್ಲೇ ಕುತ್ಕೊಂಡಿರ್ತೀನಿ, ನೀನು ಹೋಗಿ ನೋಡ್ಕೊಂಡು ಬಾ ಅಂತ ಹೇಳಿದೆ. ಸ್ಪಾರಲ್ಲಿ ಚೆನ್ನಾಯ್ತಾ ನಿಂಬು ಜ್ಯೂಸು? ಓಕೆ ಓಕೆ, ಮನೇಲಿ ಮಾಡುವಷ್ಟು ಚೆನ್ನಾಗಿಲ್ಲ, ಹುಳಿ ಹುಳಿ ಇದೆ. ಹ್ಞೂ
ನಿಂಬೆಹಣ್ಣು ಹುಳಿ ಅಲ್ವಾ?
ಅದೇ ನಿಂಬೆ ಹಣ್ಣಿಂದಲ್ಲ. ನಡಿ ಹೋಗೋಣ. ಗಾಡಿಗೆ ಹತ್ತು ಸಲ ಫೋನ್ ಮಾಡಿದ್ವಿ, ಎಲ್ಲಿದ್ದೀರಾ ಎಲ್ಲಿದ್ದೀರಾ ಅಂತ. ಟೈಮ್ ಇಲ್ಲೇ ಆರು ಗಂಟೆ ಆಗಿದೆ. ಸಾಕು ಚಿನ್ನಿ, ಬೇಡ. ಹ್ಞೂ
ಖುಷಿ.
ನಡಿ ಹೋಗೋಣ.
ಬರಬೇಕಿದ್ರೆ ಇರೋ ಜೋಶು ವಾಪಸ್ ಹೋಗಬೇಕಿದ್ರೆ ಇರಲಿಲ್ಲ. ಸುತ್ತಾಡಿ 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 ಸಾಕಾಗೋಯ್ತು. ನಾನು ಆಟೋದಲ್ಲಿ ಮತ್ತು ಸಿಟಿ ಬಸ್ಸಲ್ಲೆಲ್ಲ ಓಡಾಡಿಸ್ದೆ ಅಲ್ಲ ಚಿನ್ನಿಗೆ, ಮತ್ತು ತುಂಬ ನಡೆಸಿ ಎಲ್ಲ ಮಾಡ್ದೆಲ್ಲ, ಅದಕ್ಕೆ ಅಂತಾಳೆ ನೀನು ಭಾಳ ಕಂಜೂಸಿದೀಯ ಬಿಡು ಮಮ್ಮಿ ಅಂತ ಹೇಳ್ತಾ ಇದ್ಲು. ನಾನು ಹಾಗಿದ್ದಿದ್ದಕ್ಕೆ ಈಗ ನೀವು ಹಿಂಗಿದ್ದೀರಾ ಅಂತ ನಾನು ಅಂದೆ ಅವಳಿಗೆ. ಅವಳಿಗಂತೂ ಓಡಾಡಿ ಓಡಾಡಿ ಸಾಕಾಯಿತು. ಇಲ್ಲಿ ಎದುರುಗಡೆನೇ ನಿಂತ್ಕೊಂಡ್ರೆ ಅಲ್ಲೇ ಸಿಟಿ ಬಸ್ ಬರುತ್ತೆ, ಅಲ್ಲೇ ಹತ್ಕೊಂಡ್ರೆ ಬಸ್ ಸ್ಟ್ಯಾಂಡಿಗೆ ಒಯ್ದು ಬಿಡ್ತಾರೆ. ಮತ್ತು ಅದಕ್ಕಾಗಿ ನೂರು ರೂಪಾಯಿ ಅಷ್ಟು ಕೊಟ್ಟು ಆಟೋ ಹತ್ತೋದ್ರಲ್ಲಿ ಏನೋ ಇದ್ದಿರಲ್ಲ. ಹಾಗಾಗಿ ನಾನು ನಮ್ಮನೆಯವ್ರು ಬೈತಾರೆ ನಂಗೆ ಯಾವಾಗ್ಲೂ, ನೀನು ಹಂಗೆ ಮಾಡಬೇಡ ಅಂತೇಳಿ. ನನಗೇನೋಪ್ಪ ಅನಾವಶ್ಯಕವಾಗಿ ನಂಗೆ ದುಡ್ಡು ಖರ್ಚು ಮಾಡೋಕ್ಕೆ ನಂಗೆ ಅಷ್ಟು ಇಷ್ಟ ಆಗಲ್ಲ. ಹಾಗಾಗಿ ನಾವಿಲ್ಲಿ ಕಲ್ಯಾಣಿ ಇದೆ, ಅದ್ರ ಎದುರುಗಡೆನೇ ನಿಂತ್ಕೊಂಡಿದ್ವಿ. ಒಂದು ಎರಡು ಮೂರು ಬಸ್ ಹೋಯಿತು. ಆಮೇಲೆ ನಮಗೆ ಸಿಟಿ ಬಸ್ಸು ಸಿಕ್ಕು ನಾವು ಬಸ್ ಸ್ಟ್ಯಾಂಡಿಗೆ ಕೂಡ ಬಂದ್ವಿ. ಬಂದ ತಕ್ಷಣ ನಮ್ಮ ಬಸ್ಸು ಕೂಡ ರೆಡಿ ಇತ್ತು. ನಾವು ಹತ್ತಿ ಕುತ್ಕೊಂಡು ಒಂದು ಐದು ನಿಮಿಷಕ್ಕೆ ಬಸ್ಸು ಕೂಡ ಹೊರಡ್ತು. ಹತ್ತತ್ರ ಊರ ಹತ್ರನೇ ಇದ್ದೀವಿ ನಾವು. ಹಿಂಗಿತ್ತು ತಾಯಿ ಮಗಳ ಶಾಪಿಂಗ್ ವಿಡಿಯೋ ಹೀಗಿತ್ತು. ಆದರೆ ಏನೇನು ಶಾಪಿಂಗ್ ಮಾಡಿದ್ವಿ ಅನ್ನೋದನ್ನು ನಿಮಗೆ ತೋರಿಸೋದಿಲ್ಲ ಅಷ್ಟೇ. ಕೆಲವೊಬ್ರು ಅಂತೀರಾ ತೋರಿಸ್ತಿದ್ಮೇಲೆ ಯಾಕೆ ಹೇಳ್ತೀರಾ ಅಂತ. ನಿಮಗೂ ನಾನು ಮನೆಯಲ್ಲಿ ಮಾಡಿರೋ ವಿಡಿಯೋ ನೋಡಿ ನೋಡಿ ಬೋರ್ ಆಗಿರುತ್ತಲ್ವ, ಹಾಗಾಗಿ mother and daughter day out ಅಂತ ಒಂದು ವಿಡಿಯೋನ ಹಾಕ್ತಾ ಇದ್ದೀನಿ. ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊತೀನಿ. ಇದು ಒಂಥರ ಮಜಾ ಇತ್ತು. ನಾನು ಅದೇ ಅಂದ್ಕೊಂಡೆ, ಚಿನ್ನಿಗೆ ಬಂದಾಗೆಲ್ಲ ಎಲ್ಲೂ ಹೋಗೋದೇ ಇಲ್ಲ ನಾವು ಕೆಲವೊಂದು ಸಲ, ಕೆಲವೊಂದು ಸಲ ಅಲ್ಲ ಯಾವಾಗಲೂ ಅಷ್ಟೇ. ಇನ್ನು ಯಾವಾಗಾದರೂ ಒಂದೊಂದು ಸಲ ಹೀಗೆ ಹೋಗಿ ಬರೋಣ ಅಂತ ಕೂಡ ಅಂದ್ಕೊಂಡ್ವಿ. ತುಂಬ ಚೆನ್ನಾಗಿತ್ತು ಒಂಥರ. ಶ್ರೇಯು ಜೊತೆ ಬಂದಾಗ ತುಂಬ ರಗಳೆ ಮಾಡ್ತಾ ಇದ್ದ ಅವನಿಗೆ. ಶ್ ಆ ಥರ ಎಲ್ಲ ಶಾಪಿಂಗು ಅದು ಇದು ಇರಿಟೇಟ್ ಆಗ್ತಾಯಿತ್ತು. ಹೆಣ್ಮಕ್ಳಿಗೆ ಆಗಲ್ಲ ಅಲ್ವಾ, ಇನ್ನೊಂದು ನಾಳೆನೂ ಬೇಕಾದ್ರೆ ಇದ್ದು ಮಾಡ್ಕೊಂಡೋಗಿ ಅಂದರೆ ನಾವು ಮಾಡ್ಕೊಂಡು ಬರ್ತೀವಿ. ಹೆಣ್ಮಕ್ಳಿಗೂ ಗಂಡು ಮಕ್ಳಿಗೂ ಅಷ್ಟು ಡಿಫ್ರೆನ್ಸ್ ಇರುತ್ತೆ. ಹಾಗೆಯೇ ಇವತ್ತಿನ ವ್ಲಾಗ್ನ ಕೂಡ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. I hope ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. ಹಾಗೆಯೇ ನೆಕ್ಸ್ಟ್ ಒಂದು ಇಂಟ್ರೆಸ್ಟಿಂಗ್ ಆಗಿರೋ ವಿಡಿಯೋ ಜೊತೆ ಬರ್ತೀನಿ. ಅಲ್ಲಿ ತನಕ ಬಾಯ್.